ಹ್ಞೂನ್ರಿ, ಆಕಿ ಹೊಂಟ್ಲು ಅಂದ್ರ ಸೂರ್ಯನ ಕಿರಣಗಳೇ ನಾಸ್ತವ್ರಿ. ಆಕಿ ಕಾಲ್ಗೆಜ್ಜೆ ಹಾಕ್ಯಂದ್ ಹೊಂಟ್ಲು ಅಂದ್ರ ಭೂಮಿನ ಆಕಿ ಸುತ್ತ ಸುತ್ತೋ ತರ ಕಾಣ್ತೈತ್ರಿ. ಅವಳು ತಲೆ ಕೂದ್ಲಿಗೆ ಹೂ ಮುಟ್ಕೊಂಡ್ ಹೊಂಟ್ಲು ಅಂದ್ರ ಆ ನವಿಲು ಕೂಡ ತನ್ನ ರೆಕ್ಕೆ ಬಿಚ್ಚಿ ಕುಣಿಯೋ ತರ ಕಾಣ್ತೈತ್ರಿ. ಅವಳು ಕೈಯಾಗ ರಂಗೋಲಿ ಬಟ್ಲ ಹಿಡ್ಕೊಂಡ್ ರಂಗೋಲಿ ಹಾಕಿದ್ರ ಒಂದು ಕ್ಷಣ ಆ ಭೂಮಿನೇ ನಾಚೋ ತರ ಕಾಣುತ್ತೆ ಸರ್. ಅವಳ ಕಿವಿಗೆ ಓಲೆ ಹಾಕ್ಕೊಂಡಿರೋದು ನೋಡಿದ್ರೆ ಆ ವಿಷ್ಣು ಕೈಯಲ್ಲಿರೋ ಶಂಕುಗೆ ಅಲಂಕಾರ ಮಾಡ್ದಂಗೆ ಕಾಣ್ತೈತ್ರಿ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರ ಈ ಊರಾಗ ನಡೆ ನುಡಿ ಇರೋ ಹುಡುಗಿ ಯಾರಾದ್ರೂ ಇದ್ರ ಅದು ಅವಳೇ ಸರ್.
ತಾಯಿ ಸಿಂಚನ, ತಾಯಿ ಸಿಂಚನ, ಊರಾಗ ದನ ಡಾಕ್ಟರ್ ಹೊಸ್ತಾಗಿ ಬಂದಾನಂತ, ಅದಕ್ಕೆ ಆಕಳ ಕಟ್ಟಿಸ್ಕೊಂಡ್ ಬರ್ತಾನಿ. ನಿಮ್ಮ ಅವ್ಗ ಹೇಳ ಮತ್ತ ಹುಡುಕಿ ಹಿಡ್ಕೇಳಾಕಿ.
ಹಾ ಸರಿಯಪ್ಪ.
ಹೊರಗ್ ಹೋದಕ್ಕೆಲ್ಲ ಅತ್ತಾಗ ಹೋದ್ ನೋಡಿಕಿ ರಂಗೋಲಿ ಹಾಕಕ್ ಹೋಕಾಳ, ಎರಡ್ ಎರಡ್ ತಾಸ್ ಗಂಟ್ಲೆ ಹೊಕ್ಕಾಳ. ಏನ್ ಕೆಲ್ಸ ಹೇಳಿದ್ರೆ ಎರಡ್ ಎರಡ್ ತಾಸ್ ಗಂಟ್ಲೆ ಹೊಕ್ಕಾಳ. ಏನ್ ಕೂಡ್ತೈವ ನನಗಿದು ಸುಡಗಾಡ.
ಯವ್ವ, ಅಪ್ಪ ದನ ದವಾಖಾನಿಗೆ ಹೊಕ್ಕನಿ ಎಂದು ಹೇಳೋದ್ ನೋಡ್ಬೆ.
ಹಾ, ಬೇಬರ್ಸಿವು ಊರಾಗ ಒಂದ್ ದವಾಖಾನೆ ಐತಿ, ಡಾಕ್ಟರ್ನ ಕಳ್ಸಾಕ ಎಷ್ಟ್ ತಿಂಗಳ ಮಾಡ್ತಾವ ಈ ಗೌರ್ಮೆಂಟ್ನ್ಯಾರ. ಹೋಲ್ ಬಿಡ, ಡಾಕ್ಟರ್ ಬಂದ್ರ ಏನ್ ಪ್ರಯೋಜನ ಐತಿ? ಎಲ್ಲಾರ ಆ ಗುಳಿಗೌಡನ್ನ ಎಂಜಲ ನೆಕ್ಕಾಕ ಹೊಕ್ಕಾರ.
ಯವ್ವ, ನಾ ಕಾಲೇಜ್ಗೆ ಹೋಗಿ ಬರ್ತೇನೆ ಬೇ.
ಹಾ, ತೊಲಗ್ ತೊಲಗ ಹೊತ್ತಾರೆ ಜಲ್ದಿ ಬಾ, ಮನ್ಯಾಗ ರಾಶಿ ಕೆಲಸ ಬಿದ್ದಾವು, ಹೋದಕ್ ಎತ್ತಾಗ ಹೋಗ್ಬೇಡ.
ಹ್ಞೂ ಬೇ, ಬರ್ತೇನಿ.
ಹಾ, ತಲೆ ತಗ್ಸ್ಕೊಂಡ್ ಹೋಗ್ಬೇಕು, ತಲೆ ತಗ್ಸ್ಕೊಂಡ್ ಬರ್ಬೇಕು ದಾರ್ಯಾಗ. ಏನಂದಿ?
ಹ್ಞೂ ಬೇ, ಸರಿ.
ನಮಸ್ಕಾರ ರೀ ಡಾಕ್ಟ್ರ. ನಮ್ಮ ಊರಿಗೆ ಹೊಸ ಡಾಕ್ಟರ್ ಬಂದಿದ್ದು ಬಹಳ ಖುಷಿ ಆತ್ ನೋಡ್ರಿಪ್ಪ.
ಅಲ್ಲೋ ಕಂಪೌಂಡ್ರ, ನಿಮ್ಮ ಊರಾಗ ಬರೀ ಇಂಥ ಒಣ ದಿಮಾಕದ ಮಂದಿ ಭಾಳ ಅದಾರನ?
ಹ್ಮ್
ನೀವು ಯಾರಿಗಾರ ಏನ್ರ ಅನ್ರಿ ಡಾಕ್ಟ್ರ, ಅವನಂತ ಸ್ವಾಭಿಮಾನ ಮನುಷ್ಯನ ಹೇಳ್ರಿ. ನೀವು ಹೊಸ ಡಾಕ್ಟರ್ ಬಂದಿರಂತಂದ್ ಹಿಂಗ್ ಮಾಡತ್ತೇನ್ರಿ ಆಟ.
ಯಾಕ್ರಿ ಡಾಕ್ಟ್ರ, ನನ್ ಬಗ್ಗೆ ಏನಾರ ಡೌಟ್ ಇದ್ರ ನನ್ನ ಕೇಳ್ರಿ ನೀವು.
ಏ ಹಂಗೇನಿಲ್ರಿ, ಅಂದಂಗ ಏನಾಗೈತ್ರಿ ನಿಮ್ಮ ಬಾಡಿಗೆ? ನಮ್ಮ ದವಾಖಾನಿಗೆ ಬಂದಿದ್ರಿ ತಗೋರ ಅಂದ್ರ ನಿಮ್ಮ ಆಕಳಿಗೆ ಏನಾಗೈತಿ ಅಂತ ಕೇಳಕ್ ಬಂದ್ರಿ. ಅಂದಂಗ ಏನಾಗೈತ್ರಿ ಆಕಳಿಗೆ?
<laughs> ಏನಿಲ್ರಿ.
ಹೇ ಏನಾಗಿಲ್ಲ ಅಂದ್ರೆ ಮತ್ತೆ ಎದಕ್ ಬಂದ್ರಿ? ದನಿನ್ ದವಾಖಾನೆ ಅಂದ್ರೆ ಎಲ್ಲದಕ್ಕೆ ದನ ಹೊಡ್ಕೊಂಡ್ ಬಂದ್ಬಿಡೋದನ? ನಾನು ಮಾತಾಡ್ಸ್ಬೇಕಂದ್ರೆ ಹಂಗ ಬರ್ಬೇಕಿಲ್ಲ. ಆ ಸುಮ್ಮನೆ ಬ್ಲೌಸ್ ಹಾಕ್ಯಂದೆ. ಏನದಿರಿ?
<laughs> ಏನ್ ಪ್ರಾಮಾಣಿಕ ಡಾಕ್ಟರ್ ಇದ್ರಿ ನೀವು, ನನ್ನ ಎದಿನ ಓಡಿಸ್ಬಿಟ್ಟಿದ್ರಲ್ರಿ.
ಇದು ಹಳ್ಳಿ ರೀ, ಹಳ್ಳಿ ಒಳಗ ಒಂದ್ ಮಾತು ಹೆಚ್ಚು ಕಮ್ಮಿ ಹಾಕಿರ್ತಾವು. ನೀವು ಎಲ್ಲದು ಮಾತಾಡೋ ಮಟ್ಟ ಸ್ವಲ್ಪ ತಡ್ಕೋಬೇಕ್ರಿ. ಹೋಲ್ಬಿಡ್ರಿ ಪಾಪ, ನೀವು ಹೊಸಬ್ರಲ್ಲ, ನಿಮಗೇನ್ ಗೊತ್ತು?
ಏನಾಗೈತ್ರಿ?
ನನಗಲ್ರಿ, ದನಿಗೆ ಆಗೈತಿ.
ಹಾ ಅದ ಅದ ಏನಾಗೈತ್ರಿ ಆಕಳಿಗೆ?
ಅದ ರೀ, ನಮ್ಮ ಆಕಳ ನಶಿ ಬಂದೈತಿ, ಕಟ್ಟಿಸ್ಬೇಕಿತ್ರಿ.
ಹೇ ಅದಕ್ಕೆ ಯಾಕೆ ಇಲ್ಲಿ ನಿಮ್ಟ ಬಂದಿರಿ? ಅದ ನಿಮ್ಮ ಊರಾಗ ಗುಳಿಗೌಡ್ರ ಅಂತ ಅದಾರಂತಲ್ಲ, ಅವ್ರ ಹೊರೆ ಕೊಟ್ಟಾಗ ಹಾರಿಸ್ಬೇಕಿಲ್ರಿ.
ಅವ ಯಾ ಗೋಳಿ ಗೌಡ್ರಿ, ನಾವು ಸ್ವಾಭಿಮಾನದಿಂದ ಬದುಕ ಜನ ನಾವ. ಅವನ್ ಗುಳಿ ಕಟ್ಟಾಗ ನಮ್ಮ ಆಕಳಿಗೆ ಯಾಕೆ ಹಾರಿಸಲ್ರಿ ನಾನು?
ಏ ಹೋಲ್ ಹೋಲ್ ಬಿಡ್ರಿ, ನಾನಾ ಮಾಡ್ತೇನೆ.
ಹಾ
ಹಾ ಅಂದ್ರ ಆಕಳಿಗೆ ಟ್ಯೂಬ್ ಹಾಕ್ತೇನೆ ಅಂದೆ. ಹಾ ಆಕಳಿಗೆ ಏನಾರ ತಿನ್ಸಿರಿ ಇಲ್ರಿ?
ಮೇವ್ ತಿಂದತ್ರಿ.
ಎಷ್ಟು ವರ್ಷ ರೀ?
ಎರಡೂವರೆ ವರ್ಷ ರೀ. ಮೂರ್ ದಿವ್ಸ ಆತು ಹಬ್ಬಲಿಟ್ಟು ಒದರಾಕತ್ತತ್ರಿ, ನಿದ್ದಿ ಮಾಡಕ್ ಬಿಡಂಗಿಲ್ರಿ, ಹಂಗ ಒದರಾಕತ್ತತಿ.
ಇದ ಒಂದೇ ಸತಿ ಏನ್ರಿ?
ಹ್ಞೂನ್ರಿ, ಬರಬ್ರಿ ಒಟ್ಟು ನೋಡಿ ಕಟ್ರಿಪ್ಪ, ನಿಮ್ ಕೈಯಾರ ಕಟ್ರಿ ಒಟ್ಟು.
ನೋಡ್ತೇನೆ ತಡ್ರಿ, ನೋಡ್ತೇನೆ.
ಚೊಲತ್ನಂಗ ಒಂದೇಟಿಗೆ ಹೋರಿನಾಳಿ ಇರ್ಬೇಕದ.
ಅದು ಕಟ್ಟಿಸ್ಕೊಳಕ್ ಬಂದತ್ರಿ, ಈಗ ಕಟ್ತಾನೆ.
ಹ್ಞೂನ್ರಿ ಹ್ಞೂನ್ರಿ.
ಇಲ್ಲಿ ಒಂದ್ ಅರ್ಧ ಅರ್ಧ ತಾಸು ನಿಲ್ಲಿಸ್ರಿ, ಮನಿಗೆ ಹೋಗಿ ಮಂಗ್ಸದ ಅದನ್ನ ಮಾಡ್ಬೇಡ್ರಿ.
ಹ್ಞೂನ್ರಿ. ಇಲ್ಲ ತೋರಿ, ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ ಬೀಜ ಹಾಕ್ರಿ ಹಂಗಾರ.
ಹಾ ಸರಿ ರೀ.
ಏನ್ರಿ ಗೌಡ್ರ, ಈ ಓಣ್ಯಾಗಿಂದ ಬಂದ್ರಿ? ಇಲ್ಲಿ ಯಾರ್ದಾರ ಮನೆಗೆ ಹಾಲು ಒಗ್ಸಾಕ್ ಹೋಗಿದ್ರೇನ್ರಿ ಮತ್ತೆ?
ಏಯ್ ಏನ್ಲೇ ಮಾತಾಡಕತ್ತಿ? ಆ ಚಾನ್ಸ್ ಏನೋ ಇರೋದು ನಮ್ಮ ಹೋರಿಗೆ ಅಷ್ಟೇ, ನನಗಲ್ಲ.
ಇಲ್ಲ ಇಲ್ಲ ಅನ್ಕಂದ ಅಲ್ಲೊಂದು ಇಲ್ಲೊಂದು ಖಾತೆ ಓಪನ್ ಮಾಡ್ರಿ ನಾ ತಗಾರಿ ಮತ್ತೆ. ಹೋಲ್ ಬಿಡ್ರಿ, ಊರಿಗೆ ಹೊಸ ದನಿ ಡಾಕ್ಟ್ರ್ ಬಂದಾರಲ್ರಿ.
ಬಂದಾನ ಬರ್ಲಿ ಬಿಡ, ಅವೇನ್ ದೊಡ್ಡ ನನ್ಲಿ
ಅದಲ್ರಿ, ನೀವು ಹೋಗಿ ಅವ್ರನ್ನ ಮಾತಾಡ್ಸಿ ಬಂದ್ರೇನ ಅಂತ ಕೇಳಿದೆ.
ಅಂತದ್ರಾಗ ಎತ್ತಿದ ಕೈ ನಾವು ನಾನ ಮೊದ್ಲು ಮಾಲೆ ಹಾಕಿ ಅವ್ರನ್ನ ಪರಿಚಯ ಮಾಡ್ಕೊಂಬಂದ ನಾನು.
ಹಂಗಾರ ಅಲ್ಲ ಅವನ್ನ ದೋಸ್ತನ್ ಮಾಡ್ಕೊಂಬಿಟ್ರಿನ.
ಹೇ ಬಿಟ್ಟೆ ನಾನು.
ಏ ಭಾರಿ ಬಿಡ್ರಿ ಗೌಡ್ರ. ಮತ್ತು ನೀವು ಅಂದಂಗ ರಿಟೈರ್ಮೆಂಟ್ ಆ ಡಾಕ್ಟ್ರ ಅವ್ರನ್ನ ಹೋಗಿ ಮಾತಾಡ್ಸ್ಕೊಂಬಂದ್ರೇನ್ರಿ? ಆರಾಮಿದ್ದಿದ್ದಿಲ್ಲ ಅಂತ.
ನಾನು ಬಾಳೆಹಣ್ಣು ತಿಂದ ಮೇಲೆ ಅದ್ರ ಸಿಪ್ಪಿನ ಜೇಬ್ನಾಗ ಇಟ್ಕೊಳ್ಳ ನನ್ನ ಮಗನ್ ಮಾಡಿ ನನ್ನ. ಏನದಿಲೆ ಈಗ ಫೋನ್ ಹೆಂಗ್ ಅಪ್ಡೇಟ್ ಹಾಕವಲ್ಲ ಹಂಗ ಅಪ್ಡೇಟ್ ಆಗ್ಬೇಕು ನಾವು. ತೀಡ್ ತಿರ್ದ ಮ್ಯಾಲ ಲೌಡಿ ಸಂಘ ಯಾಕ ಅನ್ನೋ ನನ್ನ ಮಕ್ಕಳು ನಾವು ನಮಗ ಅವ್ರ ಇವ್ರನ್ನ ಮಾತಾಡ್ಸೋದು ಹೇಳ್ತಾನೆ ನನ್ನ ಮಗ.
ಲೇ ಕಂಪೌಂಡ್ರ, ನಿಮ್ಮ ಊರಿಗೆ ಕಾಲ್ ಹಿಡಿದು ಇಡ್ತಾನೆ, ಒಂದ್ ಸ್ವಲ್ಪನೂ ಪುರ್ಸತ್ತಿಲ್ಲ ನೋಡ್ಲೆ. ಬರೀ ಆ ಆಕಳ ತಂದೆ, ಈ ಆಕಳ ತಂದೆ, ಆ ಕೋಣ ತಂದೆ, ಈ ಎಮ್ಮಿ ತಂದೆ. ಬಟ್ ಇದ ಏನ್ ನಿಮ್ಮ ಊರಾಗ ಮನುಷ್ಯರಿಗಿಂತ ಜಾಸ್ತಿ ದನ ಅದಾವನ?
ಡಾಕ್ಟ್ರ ಡಾಕ್ಟ್ರ ಡಾಕ್ಟ್ರ, ಯಾಕ ನಮ್ಮ ಗೌರಿ ಬಸರ ಹಾಕೊಲ್ ನೋಡ್ರಿ.
ಹೌದಾ? ಅದಕ್ಕೆ ನಾ ಏನ್ ಮಾಡ್ಲಿ?
ನೀವ ಡಾಕ್ಟ್ರ ನೀವ ಹಿಂಗಂದ್ ಹೆಂಗ್ರಿ? ಎಲ್ಲ ನಿಮ್ಮ ಕೈಯಾಗ ಆ ಬ್ಯಾಗ್ನಾಗ ಐತ್ರಿ.
ಬಡ್ಡಿ ಮಗ ಬರೀ ಕೈಲೇ ಟ್ರೈ ಮಾಡಿರ್ಬೇಕು ಅನ್ಸತ್ತೆ. ಇದು ಯಾವುದೋ ದಸರಾ ಆಫರು ಲೇಟಾಗಿ ಬಂದು ಸಿಕ್ತಾ ಅನ್ಸತ್ತೆ ಅಲ್ವಾ? <laughs> ಹಾ ಹೋಲ್ ಬಿಡು, ನಿನ್ ಕೈಲಿ ಆಗ್ಲಿಕ್ರೇನಾತು, ನಾನು ಇದನ್ನಲ್ಲ. ನಡಿ ನಡಿ, ನಿಮ್ಮ ಮನಿ ತೋರ್ಸು, ಎಲ್ಲೈತಿ ನಿಮ್ಮ ಮನಿ?
ಡಾಕ್ಟ್ರ, ನೀವ್ ಯಾಕೆ ತೊಂದ್ರಿ? ನನ್ ಕೈ ಹಾಕತ್ ನಾ ಮಾಡ್ತೇನ್ರಿ.
ಥೂ ನಿನ್ನ ನೀನು ಕೈಯಾಗ ಮಾಡ್ತೇನೆ ಅಂತೀಯಲ್ಲ, ನನ್ನ ಹತ್ರ ಅದಕ್ಕಾಗಿನ ಬಿಳಿ ಇಂಜೆಕ್ಷನ್ ಐತಿ, ನಾ ಮಾಡ್ತೇನೆ ಇರು.
ಡಾಕ್ಟ್ರೆ, ನಾನೇ ಯಾವಾಗ ಟ್ರೈ ಮಾಡಿಲ್ಲ, ಈ ಆಪರ್ಚುನಿಟಿ ನಾನು ಬಿಟ್ಬಿಡ್ರಿ ಪ್ಲೀಸ್ ರೀ, ನಾನು ಮಾಡ್ತೀನಿ.
ಕಸ್ಬೆ ಗೊತ್ತಿಲ್ಲ ಅಂದ್ರೆ ಕಡಲೆ ಬೀಜ ಡ್ಯಾಮೇಜ್ ಮಾಡ್ಕಂತಿ. ಬ್ಯಾಡ ಬ್ಯಾಡ ಬೇಡ, ನೀನು ಹೋಗಿ ಒಂದು ಆ್ಯಪಲ್ ಜ್ಯೂಸ್ ಪಾರ್ಸಲ್ ತಂಬ. ಹಾಂ, ಅಂದಂಗೆ ನಿಮ್ಮ ಗೌರಿ ಇಲ್ಲಿ ಮನ್ಯಾಗ ಅದಾಳನ?
ಇಲ್ರಿ ಡಾಕ್ಟ್ರ, ಆಕಿ ಅಲ್ಲಿ ತೋಟದ ಮನ್ಯಾಗ ಅದಾಳ್ರಿ.
ಹಾಂ, ಅಂದಂಗೆಲ್ಲ ಅರೇಂಜ್ಮೆಂಟ್ ಮಾಡಿ ಅಂದಂಗೆ ಆತು. ಹಾಂ, ನಡಿ ನಡಿ. ಅಂದಂಗ ಗೌರಿ ಇದಕ್ಕೆಲ್ಲ ಒಪ್ಪಿದಾಳ?
ಅಕ್ಕಿ ಒಪ್ಪಿಗೆ ಯಾರಿಗೆ ಬೇಕ್ರಿ? ನಿಮ್ಮ ಕೆಲಸ ನೀವು ಮಾಡ್ರಿ.
ಹೌದಲ್ಲ? ಹಾಂ, ನಡಿ ನಡಿ ಹಂಗಾರ.
ಡಾಕ್ಟ್ರ ಒಂದು ನಿಮಿಷ ನಿಂತಾರಿ, ಆಕಿಗೆ ಮುಗ್ದಾಣನ ಹಾಕಿಲ್ರಿ. ತಡ್ರಿ, ಮನೆಗೆ ಹೋಗಿ ಮುಗ್ದಾಣ ತಗೊಂಬರ್ತಾನೆ, ಇಲ್ಲೇ ನಿಂತಾರಿ ಒಂದು ನಿಮಿಷ.
ಮುಗ್ದಾಣ ಅಂದ್ರ ಅಂದ್ರ ಗೌರಿ ನಿನ್ ಹೆಂಡ್ತಿಲ್ಲನ?
ಡಾಕ್ಟ್ರ ಏನು ಮಾತಾಡ್ತೀರಿ ನೀವು? ಗೌರಿ ಅಂದ್ರ ನಮ್ಮ ಮಕ್ಳಿಗೆ ಇಟ್ಟಿದ್ದ ಹೆಸ್ರಿ ಅದು.
ಹಾ, ಮೊದ್ಲೇ ಹೇಳ್ಬೇಕಿಲ್ಲ, ನಾನು ಬೇರೆ ಜನ್ರೇಟ್ರ್ ಆನ್ ಮೂಡಲ್ಲೇ ಇಟ್ಬಿಟ್ಟಿದ್ದೇನೆ. ಒಳ್ಳೆ ಕತೆ ಆಯ್ತಲ್ಲ. ಹಾಂ, ಬಾಯ್ಲೆ ಟ್ಯಾಬ್ಲೆಟ್ ಕೊಡ. ಈ ಟ್ಯಾಬ್ಲೆಟ್ನ ವಾರದ ಮೂರು ಸತಿ ಹಾಕು. ಹಾಂ, ಆಮೇಲೆ ತಗೊಂಬ. ಆಮೇಲೆ ಆಕಳ ಹೊಡ್ಕೊಂಬ ದವಾಖಾನಿಗೆ, ಇಂಜೆಕ್ಷನ್ ಮಾಡಿ ಕಳಿಸ್ತೇನೆ. ಹೋಗೋಗು. ಹ್ಞೂ, ಬಡ್ಡಿ ಮಗ ಹಾಡು ಹಗಲೆ ನಕ್ಷತ್ರನ ತೋರಿಸ್ಬಿಟ್ಟ ಕಳ್ ನನ್ನ ಮಗನ್ ತಂದು.
ಶಿವ ಶಿವ ಶಿವ, ಏನ್ ಬಿಸಿಲಪ್ಪ ಅಂತಾನೆ. ನಮಗಂತೂ ಎಲ್ಲರ್ಕಿಂತ ಮೊದಲ ಹತ್ತತ್ ಬಿಸಿಲು. ನಾವು ಬಿಜಾಪುರ್ ಗೋಳ ಗುಮ್ಟಿದ್ದಂಗ ಐತಿ ನಮ್ದು ತಲಿ. ಏನ್ ಮಾಡೋಕ್, ಅವ್ರು ಪಡಿದ್ದವ್ರಿಗೆ ನಾವು ಪಡಿದ್ ನಮಗ. ಏ ಶಾರದಾ, ಒಂದ್ ಗ್ಲಾಸ್ ತಣ್ಣನ್ ಮಜ್ಜಿಗೆ ತಂಬಲ್ಲಿ ಕುಡಿಯಾಕ.
ಲೇ ಸಿಂಚಿ, ನಿಮ್ಮ ಅಪ್ಪಗ್ ಮಜ್ಜಿಗೆ ಅಂತ ತಂದ್ ಕೊಡ್ಬಾ ಇಲ್ಲಿ.
ನಾ ಈಗ ಹೇಳಿದ್ರೆ ನಾ ತನ್ನ ಬಾಲ್ ಕೇಳಿತಂತ ಅವನವ್ನು ಹಂಗಾತ್ ನೋ ನನ್ನ ಬಾಳೆವ.
ಏನಂದ್ರಿ?
ಹಂಗಲ್ಲ, ಹುಡುಗಿ ಓದ್ಕೆಂತ ಕುಂತತಿ ತಗೊಂಬಂತ ನಾ ನಿನಗೆ ಹೇಳಾಕತ್ತಾನಿ.
ಹಾ ಹಾ, ಇಂಥ ಮಾತಿಗೇನ್ ಕಡಿಮೆ ಇಲ್ಲ ನೀವು. ಅತ್ ತಗೋ ತರ್ತೇನಿ. ಹಾ ತಗೋರಿ.
ಇವೇ ಮಜ್ಜಿಗೆ ತಣ್ಣಗದ ತಣ್ಣಗ ಇಲ್ಲ ಅಲ್ಲಿ ಇವು.
ಹೋರಲ್ ರೋಡ್ನ ನಿಂದ್ರಿ, ತನಗಾಕವು. ಅಲ್ಲ, ಮೂರ್ ತಿಂಗಳಿಂದ ಒಂದ್ ರೇಷ್ಮೆ ಸೀರೆ ತಂಬ ಅಂತ ಹೇಳಾಕತ್ತೀನಿ, ಅದು ನೆನ್ಪಿರಲ್ಲ ನಿಮ್ಗ. ಮಜ್ಜಿಗೆ ತಣ್ಣಗದಾವು ಬೆಚ್ಚಗದಾವು ಅಂತ ಹೇಳಾಕ ಅಂತ ಗೊತ್ತಾಕತಿ.
ಹಾಕಿದ್ ಬೆಳ್ಳುಳ್ಳಿಲ್ಲ ನಾಟಕ ಬಂದಿಲ್ಲ, ರೇಷ್ಮಿ ಸೀರೆ ಅಂತ ರೇಷ್ಮಿ ಸೀರೆ. ಏ ನಿಮ್ಮಪ್ಪ ಹತ್ತು ಎಕರೆ ಅಡ್ಕೆ ತೋಟ ನನ್ನ ಹೆಸರು ಬರ್ದಿಟ್ಟಾನ.
ನಮ್ಮಪ್ಪ ದೇವ್ರಿದ್ದಂಗ, ನಮ್ಮಪ್ಪನ್ ಸುದ್ದಿ ಬರ್ಬ್ಯಾಡ್ರಿ ನೀವ.
ನಿಮ್ಮಪ್ಪ ದೇವ್ರು, ನಾ ಮಹಾ ದೇವ್ರ ಇದ್ದಂಗ ನಿನಗ. ನಾನೆಲ್ಲ ಕೊಡಿಸ್ತಾನಿ, ಮನ್ಸಿಗೆ ಹಚ್ಚಬೇಡ, ನಡಿ ಒಳಗ್ ನಡಿ.
ಡಾಕ್ಟ್ರ ಎಂತೆಂತ ಓರಿದ್ರಿ ನಮ್ಮ ಊರಾಗ, ಎಲ್ಲ ಹೋಗ್ಬಿಟ್ಟ ನೋಡ್ರಿ ಅವು.
ಹಾಂ, ಮತ್ತೆ ನೀ ಯಾಕೆ ಹೋಗಿಲ್ಲ?
ಹಂಗ ಹಂಗ ಮಾತಾಡ್ತೀರಲ್ರಿ.
ಹಂಗಲ್ಲ, ಮತ್ತೀಗ ಹೋರಿ ಹೋಗ್ಯಾವಲ್ಲ, ನೀನು ಹೋರಿ ಕುಲ್ದನಲ್ಲ, ಅದಕ್ಕೆ ಯಾಕೆ ಹೋಗಿಲ್ಲ ಅಂತ. ಓ, ಹೋ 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 ಹೋ, ಬೆಳಗ್ಗೆ ನಾನು ಕರ್ಸಕ್ ಬಂದರ ನೀವ ಅಲ್ಲ?
ಯಾಕೆ ಡೌಟ?
ಹಂಗೇನಿಲ್ಲ, ಕನ್ಫರ್ಮ್ ಮಾಡ್ಕೊಳಕ್ ಕೇಳಿದೆ. ಅಂದಂಗ ಈ ಊರಾಗ ಹುಡುಗರ್ಗಿಂತ ಜಾಸ್ತಿ ಹುಡುಗಿರ ಭಾಳ ಮುಂದದಾರ ಅಂತ ಕಾಣ್ತೈತಿ.
ಯಾರು ಇಲ್ಲ, ನಾನ್ ಮಾತ್ರ ಹಿಂಗದೇನಿ. ಯಾಕಂದ್ರೆ ಈ ಊರ್ ಗೂಳಿಗೌಡ್ರ ಮಗಳದನ್ನ.
ಓ, ನಿಮ್ಮಪ್ಪ ಆಲ್ರೆಡಿ ಬಂದು ನನ್ನ ಭೇಟಿಯಾಗಿ ಹೋಗ್ಯಾನ.
ಓ, ಹಂಗಾರ ನೀ ಹೊಸ್ದಾಗ್ ಬಂದಿರೋ ದನಿ ಡಾಕ್ಟ್ರೇನ?
Yes, of course, I am Veerapura village cow doctor. ನಾನು ಬೇರೆ ಊರ ಸರ್ವಿಸ್ ಮಾಡ್ಬೇಕಾರ ನನಗೆ ನಾಲ್ಕು ಜನ ಅಸಿಸ್ಟೆಂಟ್ ಇದ್ರು.
ಓ,
ನಾನು ಈ ಗೌರ್ಮೆಂಟ್ನವ್ರು ಕೂಡ ಸಂಬಳಕ್ಕೋಸ್ಕರ ದುಡಿಯಾಕತ್ತಲ್ಲ, ನಮ್ದು ಕೋಟ್ಯಾಂತರ ಆಸ್ತಿ ಐತಿ. ಹತ್ತು ತಲೆಮೇರ್ ತಿಂದ್ರು ಸಾವಿಲ್ದಷ್ಟು ಐತಿ ನಮ್ದು. ಅದ್ಕ ನಮ್ ಡ್ಯಾಡ್ ಜರ್ಮನಿ ಕಳಿಸಿ ನನ್ನ ಎಜುಕೇಶನ್ ಮುಗ್ಸ್ಯಾರ.
ದನಿನ್ ಮುಕ್ಳ ಕೈ ಹಿಡದ್ ಕಲಿಯಾಕ ನಿಮ್ಮಪ್ಪ ನಿನ್ನ ಜರ್ಮನಿ ಕಳ್ಸಿದ್ರ.
ಹಲೋ ಹಲೋ ಹಲೋ, ನಾವ್ ಹಂಗ, ನಾವು ಕೋಟ್ಯಾಧೀಶರು. ಜರ್ಮನಿಗಾದ್ರೂ ಹೋಕವಿ, ಬೇರೆ ಗ್ರಹಕ್ಕಾದ್ರೂ ಹೋಕವಿ.
ಓ, ಹಂಗಾರ ನಿಮ್ಮಪ್ಪ ಏನ್ ಮಾಡ್ತಾನ?
ನಮ್ಮಪ್ಪ ಸೋಷಲ್ ಸರ್ವಿಸ್ಗೆ ಟೀಮ್ ಕಟ್ಕೊಂಡು ಕೆಲಸ ಮಾಡ್ತಾನೆ.
ಓ, ಬಾರಿ ಬಿಡ್ರಿ, ಇಡೀ ದೇಶದ ಅರ್ಧ ದುಡ್ಡು ನಿಮ್ ಮನ್ಯಾಗ ಐತಿ ಅಂತ ಕಾಣ್ತತಿ.
ಅರ್ಧ ಅಲ್ರಿ, ಹೆಚ್ಚು ಕಮ್ಮಿ ಪೂರ್ತಿನ ಐತಿ. ಆದ್ರೂ ನಾವು ಯಾರಿಗೂ ತೋರ್ಸ್ಕೊಳಂಗಿಲ್ಲ ಅಷ್ಟ.